ಹಾಯ್ ನೋಡಿ, ಇದು ನೋಡಿ ಎಲ್ಲರ ಬಾಯಾಗ ನೀರು ಬರಕತ್ತಿರ್ಬೇಕಲ್ಲ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನೋಡಿ, ನಾನು ಇವಾಗ ಬಾಲ್ಯದ ನೆನಪು ತಗೊಂಡು ಬಂದಿದ್ದೀನಿ. ಬಾಲ್ಯದ ನೆನಪು ಅಂದ್ರೆ ನಿಮಗೆ ಗೊತ್ತಿರಬೇಕಲ್ಲ, ಹುಣಸೆ ಹಣ್ಣಿನ ಚಿಗಳಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಹುಣಸೆ ಹಣ್ಣಿನ ಚಿಗಳಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಯಾರಿಗೆಲ್ಲ ಬಾ ನೋಡ್ರಿ, ನಾವು ಸ್ಕೂಲಿಗೆ ಹೋಗಬೇಕಾದ್ರೆ ಮಾಡ್ಕೊಂಡು ತಿಂತಿದ್ವಿ ರೀ ಇದನ್ನು. ಮಸ್ತ್ ಅಂದ್ರೆ ಮಸ್ತಾಗಿ ಮಾಡ್ಕೊತಿದ್ವಿ ಬಿಡ್ರಿ ಫ್ರೆಂಡ್ಸ್. ಇವಾಗ ನಿಮಗೂ ತೋರ್ಸೋಣ, ನನಗೂ ಮಾಡ್ಕೊಳ್ಳೋಣ ಅನ್ನಿಸ್ತು, ಅದಕ್ಕೆ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹುಣಸೆ ಹಣ್ಣು ತೊಗೊಂಡು ಈ ಥರ ನೀವು ಕುಟ್ಟೋ ಕಲ್ಲು ತೊಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಮಿಕ್ಸಿಗೆ ಹಾಕ್ಕೊಂಡ್ರೆ ಅಷ್ಟು ಟೇಸ್ಟ್ ಬರಲ್ಲ ಅಂತ ಹೇಳ್ತೀನಿ. ಸ್ವಲ್ಪ ಹುಣಸೆ ಹಣ್ಣನ್ನ ತೊಳೆದು ಅದರಲ್ಲಿರೋ ಎಲ್ಲ ನಾರೆಲ್ಲ ತೆಗೆದು ಈ ಥರ ಕುಟ್ಕೊಳ್ಳಿ ಫ್ರೆಂಡ್ಸ್. ಫಸ್ಟಿಗೆ ಸ್ವಲ್ಪ ಕುಟ್ಕೊಳ್ಳಿ, ಆಗಿದ್ರೆ ಬೇಗ ಸಣ್ಣ ಆಗುತ್ತದು. ನಾವೆಲ್ಲ ಸಣ್ಣರಿದ್ದಾಗ ನಮ್ಮ ಅವ್ವರ ಜೋಡಿ ಮಾಡಿಸ್ಕೊಂಡು ತಿಂತಿದ್ವಿ ರೀ. ಮತ್ತು ಈಗ ಸೀಸನ್ ಬಂತಲ್ರಿ, ನನ್ನ ಮಗ ಚಿಗಳಿ ಮಾಡಿಕೊಡು ಅಂತ ಹೇಳಿದ, ಅದಕ್ಕೆ ನಿಮಗೆ ಮಾಡಿಕೊಡಾಕತ್ತೀನಿ ನೋಡಿರಿ. ಅವನಿಗೂ ಮಾಡಿಕೊಟ್ಟಂಗೆ ಆಕತಿ ಮತ್ತು ನಿಮಗೂ ತೋರಿಸ್ದಂಗೆ ಆಕತಿ ಅಂತ ತೊಗೊಂಬಂದೇನಿ ರೀ. ಇವಾಗ ನೋಡಿರಿ, ಸ್ವಲ್ಪ ನಾನು ಅದನ್ನು ಕುಟ್ಕೊಂಡೆ ಹುಣಸೆ ಹಣ್ಣ. ನೋಡಿ, ಕ್ಲೀನಾಗಿ ತೊಳ್ಕೊಂಡು ಅದರಲ್ಲಿರೋ ನಾರೆಲ್ಲ ತೆಗೆದು ಈ ಥರ ಕುಟ್ಟೋ ಕಲ್ಲಿದ್ದರೆ ಕುಟ್ಟೋ ಕಲ್ಲಿನಾಗೆ ಕುಟ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಸಿಸ್ಟರ್, ನಮ್ಮ ಮನೇಲಿ ಈ ಥರ ಕುಟ್ಟೋ ಕಲ್ಲಿಲ್ಲ ಅನ್ನೋರು ನೀವು ಮಿಕ್ಸಿಲಾದರೂ ಮಾಡ್ಕೋಬೋದು, ಇಲ್ಲಾಂದರೆ ದುಂಡಿ ಇರುತ್ತಲ್ಲ, ದುಂಡಿ ಅಂತ ಬರುತ್ತಲ್ಲ, ಅದ್ರಲ್ಲಿ ಬೇಕಾದ್ರೆ ಮಾಡ್ಕೊಳ್ಳಿ. ನೋಡಿ, ಇವಾಗ ಇದನ್ನೆಲ್ಲ ನಾನು ಒಂದೇ ಒಂದು ಸಲ ಕುಟ್ಕೊಂಡು ತೋರಿಸಿದ್ದೀನಿ ನೋಡಿ. ಈ ಥರ ಕುಟ್ಕೊಳ್ಳಿ ಫಸ್ಟಿಗೆ, ಒಮ್ಮೆಗೆ ಸಾಮಾನು ಹಾಕಿ ಇದು ಮಾಡ್ಕೋಬೇಡಿ, ಯಾಕಂದರೆ ಬೇಗ ಸಣ್ಣ ಆಗಲ್ಲ. ನೋಡಿರಿ, ಈಗ ಇದನ್ನು ನಾನು ಇದಕ್ಕೆ ಸಾಮಾನು ಹಾಕ್ತೀನಿ ನೋಡಿರಿ. ಫಸ್ಟಿಗೆ ನಾನು ಎರಡು ಬೆಳ್ಳುಳ್ಳಿ ಹಾಕ್ಕೊತಿದ್ದೀನಿ ರೀ, ಎರಡು ಬೆಳ್ಳುಳ್ಳಿ ಗಡ್ಡಿನ. ಆಮೇಲೆ ಖಾರ ಪುಡಿ ಹಾಕ್ಕೊತೀನಿ ರೀ. ನಿಮಗೆ ಖಾರ ಪುಡಿ ನೀವು ಖಾರ ನೋಡಿ ಎಷ್ಟು ಬೇಕಾಗ್ತದೆ ಅಷ್ಟು ಹಾಕ್ಕೊಳ್ರಿ. ಮತ್ತು ಸ್ವಲ್ಪ ಉಪ್ಪು, ಜೀರಿಗೆ, ಉಪ್ಪು, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಮತ್ತು ಖಾರ ಪುಡಿ ಇವು ಎಲ್ಲ ಬೇಕಾ ಬೇಕು ನೋಡ್ರಿ ಚಿಗಳಿ ಮಾಡೋಕೆ. ಯಾರಿಗೆಲ್ಲ ಬಾಯಾಗ ನೀರು ಬರಕತ್ತಿರ್ಬೇಕಲ್ಲ ಫ್ರೆಂಡ್ಸ್. ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಚಿಗಳಿ ಅಲ್ರಿ ಇದು. ಇವಾಗ ನೋಡ್ರಿ, ಬಾಲ್ಯದ ನೆನಪು ಮತ್ತೆ ನಮಗೆ ಸಿಗೋದಿಲ್ಲ ಅಲ್ವೇನ್ರಿ. ನಮ್ಮ ಫ್ರೆಂಡ್ಸ್ ಎಲ್ಲ ನಾವು ಒಬ್ಬರು ಜೀರಿಗೆ ತೊಗೊಳೋದು, ಒಬ್ಬರು ಬೆಳ್ಳುಳ್ಳಿ ತರೋದು, ಒಬ್ಬರು ಬೆಲ್ಲ ತರೋದು, ಒಬ್ಬರು ಹುಣಸೆ ಹಣ್ಣು ತರೋದು, ಈ ಥರ ಮಾಡಿಕೊಂಡು ಚಿಗಳಿ ಮಾಡ್ಕೊತಿದ್ವಿ ನಾವು. ಇವಾಗ ಅಂಗಡಿಯಾಗೆಲ್ಲ ಸಿಗ್ತಾವ್ರಿ, ಆದರೆ ಇಷ್ಟು ಟೇಸ್ಟ್ ಬರಲ್ರಿ ಅವು ಅಂಗಡಿಯನ್ ಚಿಗಳಿ. ನಾವೇ ಮನೆ ಮಾಡ್ಕೋಬೇಕು ನೋಡ್ರಿ. ವರ್ಷಕ್ಕೆ ಒಂದ್ಸಲನಾದರೂ ಚಿಗಳಿ ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್ ಅಂತ ಹೇಳ್ತೀನಿ. ನೋಡ್ರಿ, ಇವತ್ತು ಚಿಗಳಿ ರೆಡಿ ಆಗ್ತಾ ಬಂತು. ನೀವು ಮಿಕ್ಸಿ ಮಾಡ್ಕೊಳಕ್ಕೆ ಹೋಗಬೇಡ್ರಿ, ಯಾಕಂದರೆ ಮಿಕ್ಸಿಲಿ ಅಷ್ಟು ಚೆನ್ನಾಗಿ ಬರಲ್ಲ. ಈ ಥರ ರುಬ್ಬೋ ಕಲ್ಲಿದ್ರೆ ರುಬ್ಕೊಳ್ಳಿ ಅಂತ ಹೇಳ್ತೀನಿ. ಕುಟ್ಟೋ ಕಲ್ಲು ರುಬ್ಬೋ ಕಲ್ಲು ಇರುತ್ತಲ್ಲ, ಮತ್ತು ಯಾಕೆ ತಡ, ಒಂದು ಸಲ ಮಾಡ್ಕೊಂಡು ತಿನ್ನಿರಿ ಅಂತ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಈ ಚಿಗಳಿನ ನಾವು ವಾರದಾಗ ಎರಡು ಸಲ ಮೂರು ಸಲ ಮಾಡ್ಕೊಂಡು ತಿಂತಿದ್ವಿ ಆವಾಗ. ಹುಣಸೆ ಹಣ್ಣಿನ ಸೀಸನ್ ಬಂತು ಅಂದರೆ ಸಾಕು ಫ್ರೆಂಡ್ಸ್, ನಾವು ಚಿಗಳಿ ಮಾಡ್ಕೊಳ್ಳೋದಂತೂ ಗ್ಯಾರಂಟಿ ಇತ್ತು. ಬ ಇವಾಗೆಲ್ಲ ನಮ್ಮ ಬಾಲ್ಯದ ನೆನಪು ನಮಗೆ ವಾಪಸ್ಸು ಸಿಗೋದಿಲ್ಲ ಅಲ್ವಾ ಫ್ರೆಂಡ್ಸ್. ನೋಡಿ, ಈಗೆಲ್ಲನೇ ರೆಡಿನೇ ಸಿಗ್ತಾವೆ ಫ್ರೆಂಡ್ಸ್, ಚಿಗಳಿನೂ ಸಹಿತ ರೆಡಿನೇ ಸಿಗ್ತಾ ಇದೆ ಅಲ್ವಾ. ನಾವು ಮನೆಗೆ ಮಾಡ್ಕೊಂಡು ತಿನ್ನೋದಕ್ಕೂ ಹೊರಗಿಂದ ತಂದು ತಿನ್ನೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ ಫ್ರೆಂಡ್ಸ್. ಹಾಗಾಗಿ ಒಂದ್ಸಲ ನೀವು ಮನೆಗೆ ಮಾಡ್ಕೊಂಡು ವರ್ಷಕ್ಕೆ ಒಂದ್ಸಲನಾದರೂ ಚಿಗಳಿ ತಿನ್ನಿ.
ಮಾಡ್ತಿರಲ್ಲ ಒಂದ್ಸಲ ಚಿಗಳಿನ ನೋಡಿರಿ. ಈ ಥರ ಐಸ್ ಕ್ರೀಮ್ ಕಡ್ಡಿ ಇರುತ್ತಲ್ಲ, ಐಸ್ ಕ್ರೀಮ್ ಕ ಕಡ್ಡಿ ಒಳಗೆ ನಾನು ಹಾಕಿ ತೋರಿಸ್ತೀನಿ. ನಿಮ್ಮ ಮನ್ಯಾಗ ಐಸ್ ಕ್ರೀಮ್ ಕಡ್ಡಿ ಸಿಗಲಿಲ್ಲ ಅಂದರೆ ಈಗ ಬಿದಿರು ಕಡ್ಡಿ ಬರ್ತಾವಲ್ಲ ರೀ, ಬಿದಿರು ಕಡ್ಡಿ ಒಳಗೆ ಕ್ಲೀನಾಗಿ ತೊಳೆದು ಸುತ್ಕೋಬೋದು ನೀವು. ಅದನ್ನು ನಾನು ಮಾಡಿ ತೋರಿಸಿದ್ದೀನಿ ನೋಡಿ ಫ್ರೆಂಡ್ಸ್. ಚಿಗಳಿ ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ? ಬಾಲ್ಯದ ನೆನಪು ಮರುಕಳಿಸುತ್ತೆ ಚಿಗಳಿ ನೋಡಿದ್ರಲ್ವ. ಮತ್ತು ಇನ್ಯಾಕೆ ತಡ, ಒಂದು ಸಲ ಚಿಗಳಿ ಮಾಡ್ಕೊಂಡು ತಿನ್ನಿರಿ. ಮತ್ತು ಎಲ್ಲ ನಾವು ಸೇರಿ ತಿಂತಿದ್ವಿ ನೋಡಿ. ಈ ಥರ ಕಡ್ಡಿಯೊಳಗೂ ಸುತ್ಕೊಂಡು ತಿನ್ಬೋದು. ಮತ್ತೆ ಸಿಗ್ತೀನಿ, ಬಾಯ್.